ಹಾವೊಂದು ಮನುಷ್ಯನ ದೇಹದ ಮೇಲೆ ಓಡಾಡಿದ್ರೆ ಹೇಗಿರ್ಬೇಡ, ಅದರಲ್ಲೂ ಮಲಗುವ ಕೋಣೆಯಲ್ಲಿ ಹಾವು ಪ್ರತ್ಯಕ್ಷವಾಗಿತ್ತು. ಇದರಿಂದ ಮನೆಯಲ್ಲಿ ಕೆಲ ಕಾಲ ಆತಂಕದ ವಾತಾವರಣ ನಿರ್ಮಾಣವಾಗಿತ್ತು. ಅಷ್ಟಕ್ಕೂ ಈ ಘಟನೆ ನಡೆದಿದ್ದು Shivamogga ದ ಹೊರವಲಯದ ನಿಧಿಗೆಯಲ್ಲಿ. ಭೈರಪ್ಪನವರ ಮನೆಗೆ ನಾಗಪ್ಪ ಎಂಟ್ರಿ ಕೊಟ್ಟಿದ್ದ. ಕೂಡಲೇ ಸ್ನೇಕ್ ಕಿರಣ್ಗೆ ಕರೆ ಮಾಡಿ ಮಾಹಿತಿ ನೀಡಲಾಯಿತು. ಸ್ಥಳಕ್ಕೆ ಆಗಮಿಸಿದ ಸ್ನೇಕ್ ಕಿರಣ್ ನಾಗರ ಹಾವು ಹಿಡಿದು ಸುರಕ್ಷಿತವಾಗಿ ಕಾಡಿಗೆ ಬಿಟ್ಟಿದ್ದಾರೆ.
ಡ್ರಿಂಕ್ಸ್ ಮಾಡಿದರೆ ಸ್ವಲ್ಪ ದೂರ ಕಳಿಸಿ.
ಅವನೇ ಅಲ್ಲಿ ಡ್ರಿಂಕ್ಸ್ ಮಾಡೋ ಮೂಗಣ.
ಗೊತ್ತಾಗ್ತದೆ. ಯಾರು?
ಮೂಗಣ್ಣ.
ಮೂಗಣ್ಣಂಗೆ ಕೊಡ್ಬೇಕಂತ ಕೊಡ್ರಿ ಕಜಾಯ.
ಬರೋ ಹೊರ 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 ಹೋಗು.
ಹೊರಗೆ ಬರಲ್ಲ ಸರ್.
ಹೋಗ್ರ ಒಳಗೆ.
ಹಂಗೆ ಹಿಂದೆ ಹಿಂದೆ ಹೋಗು ಸ್ವಲ್ಪ ಹಿಂದೆ. ಹಂಗೆ ಆ ಕಡೆ ಹೋಗು. ಇರ್ಲಿ, ಚಪ್ಪಲಿ ಹಾಕತ್ತಂದ್ರೆ
ಹಂಗೆ ಹಂಗೆ ಇದು ಮಾಡ್ರಿ ಸರ್.
ಇದೇನ್ರಿ? ಸ್ವಲ್ಪ ಹಿಂದೆ ಹಿಂದೆ ಹಿಂದೆ. ಹೌದ್, ಮತ್ತೆ ಭಯ ಅಲ್ಲ?
ಅದು ಬರೀ ಸೋಂಡ್ ಬರ್ತಲ್ಲ, ಸೋಂಡ್ ಕೇಳ್ಬೇಕಾಯ್ತು ನೀವು ಒಳಗೆ.
ಹೌದಾ? ಇದೇ ಇದ್ದಿದ್ದಾ ಯಜಮಾನ್ರೆ?
ಏ ಅಲ್ಲಿ ಕರಿತಾರೆ ನೋಡಿ ಬಾಯ್ಲ.
ಏ ಈಗ ಬೇಡ.
ಕರೀರಿ ಕರೀರಿ.
ಇದೇನಾ?
ಹ್ಞೂ ಹ್ಞೂ ಸ್ವಾಮಿ, ಅದೇ ಅವನೇ.
ಆ ಕಡೆ ಹೋಗು.
ಅಲ್ಲಿ ಕೆಳಕಾಬಿಟ್ಟೆ ಬಿಡು.
ಮಾಡ್ದ ಬಾಯ್. ಯಾರು ಹಿಡಿಯಕ್ ಹೋಗ್ಬೇಡಿ. ಚಾಕ್ ಅಂತ ಮುಖ್ಯ ಅಲ್ಲ, ದೇವ್ರ ಒಳ್ಳೆ ರೀತಿ ಕೆಲಸ ಆಗಿದೆ. ಆಯ್ತೇನ್ರಿ ಯಜಮಾನ್ರೆ? ಏ ಇದಾವ?
ಹಾ ಇದೆ.
ಎಲ್ಲಿತ್ತು?
ಎದೆ ಮೇಲೆ ಬಂತು, ಎದೆ ಮೇಲೆ ಬಂದಿದ್ದು ಏನ್ ಮಾಡ್ತು, ಕೆಳಗಿಳಿದು ಅಲೆ ಎತ್ತು
ಹಾ. ಹಾ.
ಏ
ಬಿಡ್ತೀನಿ ಗಡೆನ.
ಮತ್ತೆ ಜಾನ ಆಗ್ರವಲ್ಲ ಮಾಡ್ಬೇಕಂಗೆ. ಆಮೇಲೆ ಬೇಡ, ಕಚ್ಚದ್ ಬೇಡ, ಒಳ್ಳೇದಾಗ್ಲಿ.
ಕಚ್ಚಿಲ್ಲ ಪಚ್ಚಿಲ್ಲ. ಹಾಂ ಹಾಂ, ನಾನು ಕೊಟ್ಟಿಲ್ಲ.
ನೀವು ಅದನ್ನ ತೊಂದರೆ ಕೊಟ್ಟಿಲ್ಲ, ಖುಷಿ ಆಯ್ತಾ?
ಹ್ಞೂ ಸ್ವಾಮಿ, ಖುಷಿ ಆಯ್ತು.
ಉಲ್ಡಾಡೋದು ಅಥವಾ ಗೊತ್ತಿಲ್ಲ ಅದ್ರ ಮೇಲೆ ಕೈ ಹಾಕೋದು ಅಥವಾ ಕಾಲಿಡೋದು ಅಥವಾ ತುಳಿಯೋದು ಅಥವಾ ಬಿಸಿಲಾಗಿದೆ,
ಕೊಡ್ತಾ ಮಕ್ಕಂಡಿದ್ನಾ?
ಹೌದಣ್ಣ.
ಟೆಂಪ್ರೇಚರ್ ತುಂಬಾ ಆಗಿರುತ್ತೆ, ಸುತ್ತಮುತ್ತಲೆಲ್ಲ ಗಾರ್ಡನ್ ಆಗಿರ್ತವೆ, ತೋಟಗಳು ಇರ್ತವೆ, ಖಾಲಿ ಸೈಟ್ ಇರ್ತವೆ. ಇಲಿಗಳು ತಿನ್ನಕ್ಕೆ ಅಥವಾ ಈ ಕಪ್ಪೆಗಳು ತಿನ್ನಕ್ಕೆ ಬರ್ತವೆ. ಇಲಿಗಳು ತಿನ್ನಕ್ಕೋಸ್ಕರ ಇಲಿಗಳು ಹೊರಗಡೆ ಬಂದು ಫೀಲ್ಡ್ ವರ್ಕ್ ಮಾಡಿ ಹಿಡಿಬೋದು. ಅಂದ್ರೆ ಮೈದಾನದಲ್ಲಿ ಇದ್ದಾಗ ಹಿಡಿಬೋದು.
ಅದು ಹೆಂಗಾಯ್ತು ಗೊತ್ತಾ ಸರ್?
ಅಲ್ಲ, ಅವ್ರು ಮಾತಾಡ್ತಾರೆ.
ಬನ್ನಿ ಇಲ್ಲಿ ಒಂದು ನಿಮಿಷ ಬರ್ರಿ.
ಇರ್ಲಿ ಇರ್ಲಿ.
ಬೇಡ ಬಿಡ್ರಿ.
ಅಲ್ಲ.